ಬೆಳ್ತಂಗಡಿ ಠಾಣೆಯಲ್ಲಿ snehamayi krishna ವಿರುದ್ಧ ದೂರು ದಾಖಲಾಗಿದೆ. ಸೂಕ್ತ ತನಿಖೆ ನಡೆದರೆ ಸತ್ಯಾಂಶ ಹೊರಬರುತ್ತೆ, ಸಂಬಂಧಿಸಿದ ಅಧಿಕಾರಿಗಳು ಚರ್ಚೆಗೆ ಬರಲಿ ಅಂತ ರಿಪಬ್ಲಿಕ್ ಕನ್ನಡಕ್ಕೆ ದೂರುದಾರ snehamayi krishna ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಕಂಪ್ಲೇಂಟ್ ದಾಖಲಾದ್ರೆ ಆಗ್ಲಿ, ಚರ್ಚೆ ನಡೀಲಿ, ಸತ್ಯ ಹೊರಗೆ ಬರಲಿ ಅಂತ ನಾನು ಮಾಡಿರುವ ಆರೋಪಗಳಿಗೆ ಈಗಲೂ ಬದ್ಧ ಅಂತ snehamayi krishna ಹೇಳಿದ್ದಾರೆ. ಸೌಜನ್ಯ ಸಂಬಂಧಿಗಳಿಗೆ ಚರ್ಚೆಗೆ ಬನ್ನಿ ಅಂತ snehamayi krishna ಆಹ್ವಾನ ಕೊಟ್ಟಿದ್ದಾರೆ. ಬಹಿರಂಗ ಚರ್ಚೆಗೆ ಬನ್ನಿ, ಅಂಶಗಳನ್ನ ನಾನು ಹೇಳ್ತೀನಿ, ನನ್ನ ಹತ್ರ ಇರೋ ಪ್ರೂಫ್ ನಾನು ಕೊಡ್ತೀನಿ ಅಂತ snehamayi krishna ಹೇಳಿದ್ದಾರೆ. ಸೌಜನ್ಯ ಸಂಬಂಧಿಗಳಿಗೆ ಪಂಥಾಹ್ವಾನ ನೀಡಿದ್ದಾರೆ snehamayi krishna.
Snehamayi Krishna ಅವರೇ ನಮ್ ಜೊತೆ ಈಗ ಫೋನ್ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ. snehamayi krishna ಅವರೇ ನಮಸ್ಕಾರ.
ನಮಸ್ಕಾರ ಸರ್.
ನಿಮ್ಮ ವಿರುದ್ಧವೇ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಈಗ. ಕಾರಣ ನೀವು ಸೌಜನ್ಯ ಕೊಲೆ ಕೇಸ್ನ ದಾರಿ ತಪ್ಪಿಸುವಂತ ಕೆಲಸ ಮಾಡ್ತಾ ಇದ್ದೀರಂತೆ.
ಹ್ಮ್ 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 ಅದು ತನಿಖೆಯಿಂದ ಗೊತ್ತಾಗಬೇಕಲ್ಲ.
ಹ್ಮ್
ಇವ್ರಿಗೆ ಹೆಂಗ್ ಗೊತ್ತು ದಾರಿ ತಪ್ಪಿಸ್ತಾ ಇದೀರಿ ಅಂತೇಳಿ?
ಹ್ಮ್
ಏನು ಯಾವ ಆಧಾರದ ಮೇಲೆ ಅವ್ರು ಹೇಳ್ತಾರೆ? ನಾನು ಆಧಾರ ಸಮೇತ ದೂರರ್ಜಿ ಕೊಟ್ಟಿದ್ದೀನಿ, ವಿವರವಾಗಿ 12 ಪುಟಗಳ ದೂರರ್ಜಿ ಕೊಟ್ಟಿದ್ದೀನಿ.
ಹಾ
ಅದು ಸುಳ್ಳು ಅಂತೇಳಿ ಇವ್ರು ಯಾವ ಆಧಾರದ ಮೇಲೆ ತನಿಖೆ ಆಗ್ಬೇಕಲ್ಲ, ತನಿಖೆ ಆದ್ಮೇಲೆ ತಾನೇ ಗೊತ್ತಾಗುತ್ತೆ.
ಹ್ಮ್
ಈ ರೀತಿ ಸುಳ್ಳು ದೂರರ್ಜಿ ಕೊಟ್ಟಿದೆ ಅಂತೇಳಿ ಆರೋಪ ಮಾಡೋಕ್ಕಾಗಲಿ ದೂರು ಕೊಡೋಕ್ಕಾಗಲಿ ಅವ್ರಿಗೆ ಇದಕ್ಕೆ ಅವಕಾಶ ಇರೋದು ತನಿಖೆ ನಡೆದ ನಂತರ, ವಿಚಾರಣೆ ನಡೆದ ನಂತರ.
ಹ್ಮ್ ಹ್ಮ್
ಅದಕ್ಕಿಂತ ಮುಂಚೆ ದೂರು ಕೊಡ್ತಿದಂಗೆ ಕೊಡೋದು ಇವರು ನನ್ನ ದೂರರ್ಜಿ ದಿಕ್ಕು ತಪ್ಸಕ್ಕೋಸ್ಕರ ಮಾಡ್ತಿರೋ ಪ್ರಯತ್ನ ಅಂತ ಸ್ಪಷ್ಟವಾಗಿ ಗೊತ್ತಾಗುತ್ತೆ.
ಹ್ಮ್ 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 ಇವರು
ನನ್ನ ದೂರರ್ಜಿಲಿ ಇದೆಯಲ್ಲ 12 ಪುಟದಲ್ಲಿ ನಾನು ಖಂಡಿಕೆವಾರು ಆಧಾರ ಸಮೇತ ಕೊಟ್ಟಿದ್ದೀನಲ್ಲ, ಆ ಖಂಡಿಕೆವಾರು ಸುಳ್ಳು ಅಂತ ಅವ್ರು ಕೊಡ್ಲಿ.
ಹಾ ಹ್ಮ್ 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 ಹ್ಮ್
ಅವ್ರ ಮನೆಯವ್ರು ಹೇಳ್ಬೇಕು, ನನ್ನ ಯಾರು ಆರೋಪ ಅವ್ರು ಹೇಳ್ಬೇಕಲ್ಲ.
ಹ್ಮ್ ನೀವು Vittal Gowda ಅವರ ವಿರುದ್ಧ ಮಾಡ್ತಾ ಇರುವಂತ ಆರೋಪಗಳೇ ಆಧಾರರಹಿತ ಅಂತ ಹೇಳ್ತಾ ಇರೋದು ಅವರೆಲ್ಲ.
ಅವ್ರು ಹೇಳ್ತಾರೆ ಸರ್, ಅದು ತನಿಖಾಧಿಕಾರಿ ಹೇಳ್ಬೇಕು, ಸಂಬಂಧಪಟ್ಟ ಅಧಿಕಾರಿ ಹೇಳ್ಬೇಕು, ಸಂಬಂಧಪಟ್ಟ ನ್ಯಾಯಾಲಯ ಹೇಳ್ಬೇಕು.
ಹ್ಮ್ ಹಾ ವೆಂಕಪ್ಪ ಕೋಟ್ಯಾನವ್ರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ನಿಮ್ಮ ವಿರುದ್ಧ. ಇವ್ರು ನಿಮ್ಮ ವಿಚಾರಣೆಯನ್ನ ನಡೆಸಬೇಕಂತೆ ಅವ್ರು ಕೇಳ್ಕೊಳ್ತಾ ಇರೋದು, ನಿಮ್ಮ ವಿಚಾರಣೆಯನ್ನ ನಡೆಸಬೇಕು.
ಇಲ್ಲ ಅವ್ರು ಯಾರು
ಯಾಕಂದ್ರೆ ಆ snehamayi krishna ಅವರೇ ಈ ಸೌಜನ್ಯ ಕೊಲೆ ಕೇಸ್ನ ದಾರಿ ತಪ್ಪಿಸ್ತಾ ಇದ್ದಾರೆ ಅಂತ ಅವ್ರು ಹೇಳ್ತಾ ಇರೋದು.
ಅದನ್ನೇ ಅದಕ್ಕೆ ಆಧಾರ ಕೊಟ್ಟಿರ್ಬೇಕಲ್ಲ, ಯಾವ ರೀತಿ ದಿಕ್ ತಪ್ಪಿಸಾರ ಅಂತ ಆಧಾರ ಕೊಟ್ಟಿರ್ಬೇಕು.
ಹಾ
ಪೊಲೀಸರ ತನಿಖೆ ಮೊದಲು ತನಿಖೆ ಇಬ್ಬರು ಅರ್ಜಿಗಳು ತನಿಖೆ ಮಾಡಲಿ, ಯಾರ್ದು ಸುಳ್ಳು ಯಾರ್ದು ಸತ್ಯ ಅನ್ನೋದು ಗೊತ್ತಾಗತ್ತಲ್ಲ.
ಹ್ಮ್ ಹ್ಮ್ ಈ ದೂರಿನ ಅಡಿಯಲ್ಲಿ ವಿಚಾರಣೆಗೆ ಸಿದ್ಧ ನೀವು?
ಅವ್ರು ಯಾವ ವಾಸ್ತವದ ಮೇಲೆ ಕೊಟ್ಟು ಸರ್? ಖಂಡಿತವಲ್ಲ ಸರ್.
ಹಾ
ಇಲ್ಲಿ ಹೋರಾಟಕ್ಕೆ ಇಳಿದ ಮೇಲೆ ಎಲ್ಲ ವಿಚಾರಣೆಗೂ ಕೂಡ ಸಿದ್ಧವಾಗೇ ಹೋರಾಟಕ್ಕೆ ಇಳಿಬೇಕು.
ಕರೆಕ್ಟ್. ಹ್ಮ್ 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 ಹ್ಮ್
ಅದಕ್ಕೆ ಉತ್ತರ ಕೊಡ್ಲಿ ಅವರು.
ಹ್ಮ್
ಒಂದೇ ಒಂದು ಪ್ರಶ್ನೆಗೆ ಉತ್ತರ ಕೊಡ್ಲಿ ನನಗೆ.
ಹ್ಮ್
ಅವ್ರ ಮನೆಯವರ ಹೇಳಿಕೆ ಪ್ರಕಾರನೇ ಆ ಹುಡುಗಿ ಉಪವಾಸ ಇದ್ಲು, ಅದರ ಶವ ಪರೀಕ್ಷೆಯಲ್ಲಿ ಆಕೆ ಹೊಟ್ಟೆಯಲ್ಲಿ ಅಜೀರ್ಣವಾಗದ ಆಹಾರ ಇದೆ, ಹೆಂಗ್ ಬಂತು?
ಹ್ಮ್ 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 ಹ್ಮ್
ಸಾಮಾನ್ಯವಾಗಿ ಯೋಚನೆ ಮಾಡಿ, ಯಾರು ಅತ್ಯಾಚಾರ ಮಾಡಿದ್ರು ಊಟ ಕೊಟ್ಬಿಟ್ಟು ಅತ್ಯಾಚಾರ ಮಾಡ್ತಾರ?
ಹ್ಮ್
ಅಥವಾ ಕೊಟ್ಟರು ಕೂಡ ಆ ಸ್ಥಿತಿಲಿದ್ದಂಥ ಹೆಣ್ಣುಮಗಳು ಊಟ ಮಾಡ್ತಾಳ?
ಹ್ಮ್
ಹಾಗಾದ್ರೆ ಊಟ ಎಲ್ಲಿ ಬಂತು? ಅದಕ್ಕೊಂದು ಸ್ಪಷ್ಟೀಕರಣ ಕೊಟ್ಬಿಡ್ಲಿ. ಅವ್ರ ಮಾವನೇ ಸ್ಪಷ್ಟೀಕರಣ ಕೊಟ್ಬಿಡ್ಲಿ.
ಹ್ಮ್
ಯಾರು Vittal Gowda ಇದಾರಲ್ಲ, ಯಾಕೆ ಸ್ಪಷ್ಟೀಕರಣ ಕೊಡಲ್ಲ ಅವರು? ಏನು ಕೊಡಲ್ಲ ಅಂತ ಹೇಳಿಕೆ ಕೊಟ್ಟಿದ್ದಾರೆ.
ಯಾವ ವಿಚಾರಕ್ಕೆ ಸ್ಪಷ್ಟನೆಯನ್ನ ಕೊಡಬೇಕು snehamayi krishna ಅವರೇ, Vittal Gowda ಅವರು?
ನನ್ನ ಆರೋಪದಲ್ಲಿ ಆ Vittal Gowda ಮಾಡಿದ್ರದಕ್ಕೆ ನಾನೇನು ಸಾಕ್ಷ್ಯಗಳು ಕೊಟ್ಟಿದ್ದೀನಿ, ಅದು ಸುಳ್ಳು ಅಂತ ಅವ್ರು ಹೇಳಿ. ಅವ್ರು ಹೇಳ್ಬೇಕಲ್ಲ, ನಾನು ಏನು ಹೇಳಲ್ಲ ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಇಲ್ಲಿ ಆಧಾರ ಸಮೇತ ನಾನು ದೂರು ಕೊಟ್ಟಿರಲ್ಲ, ಆಧಾರ ಸುಳ್ಳು ಅಂತೇಳಿ ಅವರು ಆಧಾರ ಸಮೇತ ಹೇಳ್ಬೇಕೇ ಹೊರತು ಸುಮ್ಮನೆ ಸುಳ್ಳು ಸುಳ್ಳು ಅಂತ ಹೇಳಕ್ ಬರಲ್ಲ.
ಕರೆಕ್ಟ್, ಹೌದು ಹೌದು ಹೌದು. ಪ್ರೂವ್ ಮಾಡ್ಬೇಕಾಗತ್ತೆ ಅವರು ಕೂಡ. ಸೊ ಈಗ
ಜವಾಬ್ದಾರಿತ ಹೋರಾಟಗಾರರಾಗಿ ಇಟ್ಕೊಂಡು ಇದುವರೆಗೂ ಸಾಕಷ್ಟು ಹೋರಾಟ ಮಾಡಿ ಒಂದು ಸಮಾಜದಲ್ಲಿ ಗುರುತಿಸ್ಕೊಂಡ್ರ ವ್ಯಕ್ತಿ ಏಕಾಕಿ ಸುಳ್ಳು ದೂರ ಕೊಡಕ್ ಬರಲ್ಲ.
ಹೌದು
ಸಾಕ್ಷ್ಯ ಇಟ್ಕೊಂಡೆ ದೂರು ಕೊಡ್ತೀನಿ. ಸೊ ಬರ್ಲಿ, ನನ್ನ ಜೊತೆ ಚರ್ಚೆ ಬರ್ಲಿ, ಅವ್ರ ಮನೆಯವರೇ ಬರ್ಲಿ, ಯಾರು ಬೇಕಾದ್ರೂ ಬರ್ಲಿ, ನನ್ನ ಜೊತೆ ಚರ್ಚೆಗೆ, ಬಹಿರಂಗ ಚರ್ಚೆಗೆ ಸಿದ್ಧವಾಗಿದ್ದೀನಿ, ತನಿಖೆಗೆ ಸಿದ್ಧವಾಗಿದ್ದೀನಿ. ಸಂಬಂಧಪಟ್ಟ ಅಧಿಕಾರಿಗಳು ನನ್ನನ್ನು ಅವ್ರನ್ನ ಎರಡೇ ಕೂರಿಸಿ ವಿಚಾರಣೆ ಮಾಡ್ಲಿ, ಸತ್ಯ ಗೊತ್ತಾಗತ್ತೆ.
ಸೊ ನೀವು ಮಾಡಿರುವಂತ ಆರೋಪಗಳಿಗೆ ಈಗಲೂ ಕೂಡ ಬದ್ಧರಾಗಿದ್ದೀರಿ?
ಖಂಡಿತವಾಗ್ಲೂ ಇದ್ದೀನಿ ಸರ್. ಆ ಆರೋಪಕ್ಕೆ ಪೂರಕವಾಗಿ ಮತ್ತಷ್ಟು ನಾವೆಲ್ಲ ಸಾಕ್ಷ್ಯಗಳನ್ನು ಬಯಲಿಗೆ ಬಿಟ್ಟಿಲ್ಲ, ಮತ್ತಷ್ಟು ಸಾಕ್ಷ್ಯಗಳಿದೆ, ಅದು ತನಿಖಾಧಿಕಾರಿ ಮುಂದೆ ಕೊಡ್ತೀನಿ. ತನಿಖೆ ನಡೆಯುತ್ತೆ, ಸತ್ಯ ಈಚೆ ಬಂದೇ ಬರುತ್ತೆ.
Okay okay, fine, thank you Snehamayi Krishna ಅವರೇ, Republic Kannada ಜೊತೆ ಮಾತಾಡಿದ್ರು.
ಬೆಳ್ತಂಗಡಿ ಠಾಣೆಯಲ್ಲಿ snehamayi krishna ವಿರುದ್ಧ ದೂರು ದಾಖಲಾಗಿದೆ. ಸೂಕ್ತ ತನಿಖೆ ನಡೆದರೆ ಸತ್ಯಾಂಶ ಹೊರಬರುತ್ತೆ, ಸಂಬಂಧಿಸಿದ ಅಧಿಕಾರಿಗಳು ಚರ್ಚೆಗೆ ಬರಲಿ ಅಂತ ರಿಪಬ್ಲಿಕ್ ಕನ್ನಡಕ್ಕೆ ದೂರುದಾರ snehamayi krishna ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಕಂಪ್ಲೇಂಟ್ ದಾಖಲಾದ್ರೆ ಆಗ್ಲಿ, ಚರ್ಚೆ ನಡೀಲಿ, ಸತ್ಯ ಹೊರಗೆ ಬರಲಿ ಅಂತ ನಾನು ಮಾಡಿರುವ ಆರೋಪಗಳಿಗೆ ಈಗಲೂ ಬದ್ಧ ಅಂತ snehamayi krishna ಹೇಳಿದ್ದಾರೆ. ಸೌಜನ್ಯ ಸಂಬಂಧಿಗಳಿಗೆ ಚರ್ಚೆಗೆ ಬನ್ನಿ ಅಂತ snehamayi krishna ಆಹ್ವಾನ ಕೊಟ್ಟಿದ್ದಾರೆ. ಬಹಿರಂಗ ಚರ್ಚೆಗೆ ಬನ್ನಿ, ಅಂಶಗಳನ್ನ ನಾನು ಹೇಳ್ತೀನಿ, ನನ್ನ ಹತ್ರ ಇರೋ ಪ್ರೂಫ್ ನಾನು ಕೊಡ್ತೀನಿ ಅಂತ snehamayi krishna ಹೇಳಿದ್ದಾರೆ. ಸೌಜನ್ಯ ಸಂಬಂಧಿಗಳಿಗೆ ಪಂಥಾಹ್ವಾನ ನೀಡಿದ್ದಾರೆ snehamayi krishna.
Snehamayi Krishna ಅವರೇ ನಮ್ಮ ಜೊತೆ ಈಗ ಫೋನ್ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ. snehamayi krishna ಅವರೇ ನಮಸ್ಕಾರ.
ನಮಸ್ಕಾರ ಸರ್.
ನಿಮ್ಮ ವಿರುದ್ಧವೇ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಈಗ. ಕಾರಣ ನೀವು ಸೌಜನ್ಯ ಕೊಲೆ ಕೇಸ್ನ ದಾರಿ ತಪ್ಪಿಸುವಂತ ಕೆಲಸ ಮಾಡ್ತಾ ಇದ್ದೀರಂತೆ.
ಅದು ತನಿಖೆಯಿಂದ ಗೊತ್ತಾಗಬೇಕಲ್ಲ. ಇವ್ರಿಗೆ ಹೆಂಗ್ ಗೊತ್ತು ದಾರಿ ತಪ್ಪಿಸ್ತಾ ಇದೀರಿ ಅಂತೇಳಿ? ಏನು ಯಾವ ಆಧಾರದ ಮೇಲೆ ಅವ್ರು ಹೇಳ್ತಾರೆ? ನಾನು ಆಧಾರ ಸಮೇತ ದೂರರ್ಜಿ ಕೊಟ್ಟಿದ್ದೀನಿ, ವಿವರವಾಗಿ 12 ಪುಟಗಳ ದೂರರ್ಜಿ ಕೊಟ್ಟಿದ್ದೀನಿ. ಅದು ಸುಳ್ಳು ಅಂತೇಳಿ ಇವ್ರು ಯಾವ ಆಧಾರದ ಮೇಲೆ ತನಿಖೆ ಆಗ್ಬೇಕಲ್ಲ, ತನಿಖೆ ಆದ್ಮೇಲೆ ತಾನೇ ಗೊತ್ತಾಗುತ್ತೆ. ಈ ರೀತಿ ಸುಳ್ಳು ದೂರರ್ಜಿ ಕೊಟ್ಟಿದೆ ಅಂತೇಳಿ ಆರೋಪ ಮಾಡೋಕ್ಕಾಗ್ಲಿ ದೂರು ಕೊಡೋಕ್ಕಾಗ್ಲಿ ಅವ್ರಿಗೆ ಇದಕ್ಕೆ ಅವಕಾಶ ಇರೋದು ತನಿಖೆ ನಡೆದ ನಂತರ, ವಿಚಾರಣೆ ನಡೆದ ನಂತರ. ಅದಕ್ಕಿಂತ ಮುಂಚೆ ದೂರು ಕೊಡ್ತಿದಂಗೆ ಕೊಡೋದು ಇವರು ನನ್ನ ದೂರರ್ಜಿ ದಿಕ್ ತಪ್ಸಕ್ಕೋಸ್ಕರ ಮಾಡ್ತಿರೋ ಪ್ರಯತ್ನ ಅಂತ ಸ್ಪಷ್ಟವಾಗಿ ಗೊತ್ತಾಗುತ್ತೆ.
ನನ್ನ ದೂರಜಿಯಲ್ಲಿ ಇದೆಯಲ್ಲ 12 ಪುಟದಲ್ಲಿ ನಾನು ಖಂಡಿಕೆವಾರು ಆಧಾರ ಸಮೇತ ಕೊಟ್ಟಿದ್ದೀನಲ್ಲ, ಆ ಖಂಡಿಕೆವಾರು ಸುಳ್ಳು ಅಂತ ಅವ್ರು ಒಪ್ಕೊಳ್ಳಿ.
ಹ್ಮ್ ಹ್ಮ್ ಹ್ಮ್
ಅವ್ರ ಮನೆಯವ್ರು ಹೇಳ್ಬೇಕು, ನನ್ನ ಯಾರು ಆರೋಪ ಅವ್ರು ಹೇಳ್ಬೇಕಲ್ಲ.
ನೀವು Vittal Gowda ಅವರ ವಿರುದ್ಧ ಮಾಡ್ತಾ ಇರುವಂತ ಆರೋಪಗಳೇ ಆಧಾರರಹಿತ ಅಂತ ಹೇಳ್ತಾ ಇರೋದು ಅವರೆಲ್ಲ.
ಅವ್ರು ಹೇಳ್ತಾರೆ ಸರ್, ಅದು ತನಿಖಾಧಿಕಾರಿ ಹೇಳ್ಬೇಕು, ಸಂಬಂಧಪಟ್ಟ ಅಧಿಕಾರಿ ಹೇಳ್ಬೇಕು, ಸಂಬಂಧಪಟ್ಟ ನ್ಯಾಯಾಲಯ ಹೇಳ್ಬೇಕು.
ವೆಂಕಪ್ಪ ಕೋಟ್ಯಾನ್ ಅನ್ನೋರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ನಿಮ್ಮ ವಿರುದ್ಧ. ಇವ್ರು ನಿಮ್ಮ ವಿಚಾರಣೆಯನ್ನ ನಡೆಸಬೇಕಂತೆ ಅವ್ರು ಕೇಳ್ಕೊಳ್ತಾ ಇರೋದು, ನಿಮ್ಮ ವಿಚಾರಣೆಯನ್ನ ನಡೆಸಬೇಕು. ಯಾಕಂದ್ರೆ ಆ snehamayi krishna ಅವರೇ ಈ ಸೌಜನ್ಯ ಕೊಲೆ ಕೇಸ್ನ ದಾರಿ ತಪ್ಪಿಸ್ತಾ ಇದ್ದಾರೆ ಅಂತ ಅವ್ರು ಹೇಳ್ತಾ ಇರೋದು.
ಅದನ್ನೇ ಅದಕ್ಕೆ ಆಧಾರ ಕೊಟ್ಟಿರ್ಬೇಕಲ್ಲ, ಯಾವ ರೀತಿ ದಿಕ್ ತಪ್ಪಿಸಾರ ಅಂತ ಆಧಾರ ಕೊಟ್ಟಿರ್ಬೇಕು. ಪೊಲೀಸರ ತನಿಖೆ ಮೊದಲು ತನಿಖೆ, ಇಬ್ಬರು ಅರ್ಜಿಗಳು ತನಿಖೆ ಮಾಡ್ಲಿ, ಯಾರ್ದು ಸುಳ್ಳು ಯಾರ್ದು ಸತ್ಯ ಅನ್ನೋದು ಗೊತ್ತಾಗತ್ತಲ್ಲ.
ಈ ದೂರಿನ ಅಡಿಯಲ್ಲಿ ವಿಚಾರಣೆಗೆ ಸಿದ್ಧ ನೀವು?
ಸರ್? ಖಂಡಿತವಲ್ಲ ಸರ್. ಇಲ್ಲಿ ಹೋರಾಟಕ್ಕೆ ಇಳಿದ ಮೇಲೆ ಎಲ್ಲಾ ವಿಚಾರಣೆಗೂ ಕೂಡ ಸಿದ್ಧವಾಗೇ ಹೋರಾಟಕ್ಕೆ ಇಳಿಬೇಕು.
ಕರೆಕ್ಟ್. ಹ್ಮ್ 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 ಹ್ಮ್
ಅದಕ್ಕೆ ಉತ್ತರ ಕೊಡ್ಲಿ ಅವರು. ಒಂದೇ ಒಂದು ಪ್ರಶ್ನೆಗೆ ಉತ್ತರ ಕೊಡ್ಲಿ ನನಗೆ. ಅವ್ರ ಮನೆಯವರ ಹೇಳಿಕೆ ಪ್ರಕಾರನೇ ಆ ಹುಡುಗಿ ಉಪವಾಸ ಇದ್ಲು, ಅದರ ಶವ ಪರೀಕ್ಷೆಯಲ್ಲಿ ಆಕೆ ಹೊಟ್ಟೆಯಲ್ಲಿ ಅಜೀರ್ಣವಾಗದ ಆಹಾರ ಇದೆ, ಹೆಂಗ್ ಬಂತು?
ಹ್ಮ್ ಹ್ಮ್ ಹ್ಮ್
ಸಾಮಾನ್ಯವಾಗಿ ಯೋಚನೆ ಮಾಡಿ, ಯಾರು ಅತ್ಯಾಚಾರ ಮಾಡಿದ್ರು ಊಟ ಕೊಟ್ಬಿಟ್ಟು ಅತ್ಯಾಚಾರ ಮಾಡ್ತಾರ? ಅಥವಾ ಕೊಟ್ಟರು ಕೂಡ ಆ ಸ್ಥಿತಿಲಿದ್ದಂತ ಹೆಣ್ಣುಮಗಳು ಊಟ ಮಾಡ್ತಾಳ? ಅವ್ರ ಊಟ ಎಲ್ಲಿ ಬಂತು? ಅದಕ್ಕೊಂದು ಸ್ಪಷ್ಟೀಕರಣ ಕೊಟ್ಬಿಡ್ಲಿ. ಅವ್ರ ಮಾವನೇ ಸ್ಪಷ್ಟೀಕರಣ ಕೊಟ್ಬಿಡ್ಲಿ. ಯಾರು Vittal Gowda ಇದಾರಲ್ಲ, ಯಾಕೆ ಸ್ಪಷ್ಟೀಕರಣ ಕೊಡಲ್ಲ ಅವರು? ಏನು ಕೊಡಲ್ಲ ಅಂತ ಹೇಳಿಕೆ ಕೊಟ್ಟಿದ್ದಾರೆ.
ಯಾವ ವಿಚಾರಕ್ಕೆ ಸ್ಪಷ್ಟನೆಯನ್ನ ಕೊಡಬೇಕು snehamayi krishna ಅವರೇ Vittal Gowda ಅವರು?
ನನ್ನ ಆರೋಪದಲ್ಲಿ ಆ Vittal Gowda ಮಾಡಿದ್ರದಕ್ಕೆ ನಾನು ಏನು ಸಾಕ್ಷ್ಯಗಳು ಕೊಟ್ಟಿದ್ದೀನಿ, ಅದು ಸುಳ್ಳು ಅಂತ ಅವ್ರು ಹೇಳಿ.
ಹಾ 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 ಹ್ಮ್
ಅವ್ರು ಹೇಳ್ಬೇಕಲ್ಲ, ನಾನು ಏನು ಹೇಳಲ್ಲ ಅಂತ ಹೇಳಿಕೆ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಇಲ್ಲಿ ಆಧಾರ ಸಮೇತ ನಾನು ದೂರು ಕೊಟ್ಟಿರಲ್ಲ, ಆಧಾರ ಸುಳ್ಳು ಅಂತೇಳಿ ಅವರು ಆಧಾರ ಸಮೇತ ಹೇಳ್ಬೇಕೇ ಹೊರತು ಸುಮ್ಮನೆ ಸುಳ್ಳು ಸುಳ್ಳು ಅಂತ ಹೇಳಕ್ ಬರಲ್ಲ.
ಕರೆಕ್ಟ್ ಹೌದು ಹೌದು ಹೌದು. ಪ್ರೂವ್ ಮಾಡ್ಬೇಕಾಗತ್ತೆ ಅವರು ಕೂಡ. ಸೊ ಈಗ
ಜವಾಬ್ದಾರಿತ ಹೋರಾಟಗಾರರಾಗಿ ಇಟ್ಕೊಂಡು ಇದುವರೆಗೂ ಸಾಕಷ್ಟು ಹೋರಾಟ ಮಾಡಿ ಒಂದು ಸಮಾಜದಲ್ಲಿ ಗುರುತಿಸ್ಕೊಂಡ್ರ ವ್ಯಕ್ತಿ ಏಕಾಕಿ ಸುಳ್ಳು ದೂರ ಕೊಡಕ್ ಬರಲ್ಲ.
ಹೌದು
ಸಾಕ್ಷ್ಯ ಇಟ್ಕೊಂಡೆ ದೂರ್ ಕೊಡ್ತೀನಿ. ಸೊ ಬರ್ಲಿ, ನನ್ನ ಜೊತೆ ಚರ್ಚೆ ಬರ್ಲಿ, ಅವ್ರ ಮನೆಯವರೇ ಬರ್ಲಿ, ಯಾರು ಬೇಕಾದ್ರೆ ಬರ್ಲಿ ನನ್ನ ಜೊತೆ ಚರ್ಚೆಗೆ, ಬಹಿರಂಗ ಚರ್ಚೆಗೆ ಸಿದ್ಧವಾಗಿದ್ದೀನಿ, ತನಿಖೆಗೆ ಸಿದ್ಧವಾಗಿದ್ದೀನಿ. ಸಂಬಂಧಪಟ್ಟ ಅಧಿಕಾರಿಗಳು ನನ್ನನ್ನು ಅವ್ರನ್ನ ಎರಡೇ ಕೂರಿಸಿ ವಿಚಾರಣೆ ಮಾಡ್ಲಿ,
ಹ್ಮ್ ಹ್ಮ್ ಹ್ಮ್
ಸತ್ಯ ಗೊತ್ತಾಗುತ್ತೆ.
ಸೊ ನೀವು ಮಾಡಿರುವಂತ ಆರೋಪಗಳಿಗೆ ಈಗಲೂ ಕೂಡ ಬದ್ಧರಾಗಿದ್ದೀರಿ?
ಖಂಡಿತವಾಗ್ಲೂ ಇದ್ದೀನಿ ಸರ್. ಆ ಆರೋಪಕ್ಕೆ ಪೂರಕವಾಗಿ ಮತ್ತಷ್ಟು ನಾವೆಲ್ಲ ಸಾಕ್ಷ್ಯಗಳನ್ನು ಬಯಲಿಗೆ ಬಿಟ್ಟಿಲ್ಲ, ಮತ್ತಷ್ಟು ಸಾಕ್ಷ್ಯಗಳಿದೆ, ಅದು ತನಿಖಾಧಿಕಾರಿ ಮುಂದೆ ಕೊಡ್ತೀನಿ, ತನಿಖೆ ನಡೆಯುತ್ತೆ, ಸತ್ಯ ಈಚೆ ಬಂದೇ ಬರುತ್ತೆ.
Okay okay fine, thank you Snehamayi Krishna ಅವರೇ, Republic Kannada ಜೊತೆ ಮಾತಾಡಿದ್ರು.